ಯಾವತ್ತು ಹೆಣ್ಮಕ್ಳು ಅಂದರೆ ಸೀರೆ, ಸೀರೆ ಅಂದರೆ ಹೆಣ್ಮಕ್ಳು, ಯಾವತ್ತೂ ಆ ಕಲ್ಚರ್ ಹೋಗಬಾರ್ದು. ಸೊ ನಮ್ಮಲ್ಲೇ ಇರಲಿ ಅಂತ. ಅಭಿವೃದ್ಧಿ ಅಂತ ಹೇಳಿ ಇವರು ಒಳ್ಳೆ ಸಿಲ್ಕ್ ಇಂಡಿಯಾ ಥರ ನೀವು ಹದಿನೇಳು ರಾಜ್ಯಗಳಿದೆ, ಸೆವೆಂಟೀನ್ ರಾಜ್ಯ ಅಂದರೆ ಏನು ಹುಡುಗಾಟದ ಮಾತಲ್ಲ. ಸೊ ಅಲ್ಲಿಂದ ಒಂದೊಂದು ವಿಭಿನ್ನವಾದ ಸ್ಯಾರಿ ಕಲೆಕ್ಷನ್ಸ್ಗಳಿದೆ. ಸೊ ಪ್ರತಿಯೊಬ್ಬರು ಹೆಣ್ಮಕ್ಳು ಬರಬೇಕು. ಇಲ್ಲಿ ಬಂದರೆ ಮೇ ಬಿ ಒಬ್ಬೊಬ್ಬರು ಒಂದು ಹತ್ತತ್ತು ಸ್ಯಾರಿ ಅಂತೂ ತೊಗೊಂಡೋಗೋದು ಡೌಟ್ ಇಲ್ಲ. ಯಾಕಂದರೆ ನನಗೆ ನೋಡಿ ನೋಡ್ತಾ ನನಗೊಂದು ಐದು ಸ್ಯಾರಿ ಇಷ್ಟ ಆಗೋಗಿದೆ. ಸೊ ಪ್ರತಿಯೊಬ್ಬರಿಗೂ ಏನು ಹೇಳ್ತೀನಿ ಅಂತ ಅಂದರೆ, ಎಲ್ಲೆಲ್ಲೋ ಮಾರ್ಕೆಟ್ ಅಂತ ಸುತ್ತೋದು ಬೇಡ, ಈ ಜಾಗಕ್ಕೆ ಬಂದರೆ ನಿಮಗೆ ಕಣ್ಣಿಗೆ ಬೇಕಾದಂಥ ಸ್ಯಾರೀಸ್ ಇದೆ. ಆ್ಯಂಡ್ ನಾವು I just saw this beautiful collection, hand print ಆಗಲಿ ಓವನ್ ಆಗಲಿ, ಸೊ ಕೈಯಲ್ಲೇ ಮಾಡಿರೋದು ಸ್ಯಾರೀಸ್ ಇದೆ. ಸೊ ವೆರಿ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ. ಸೊ ಒಂದನೇ ತಾರೀಕುವರೆಗೂ ಇರುತ್ತೆ. ಎಲ್ಲರೂ ಬಿಡುವು ಮಾಡಿಕೊಂಡು ಬಂದು, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಬಕ್ರೀದ್ ಬರ್ತಾ ಇದೆ. ಸೊ ನಿಮ್ಮ ಮನೆಗೆ ಲಕ್ಷ್ಮಿಗೆ ಕೂರ್ಸೋಕ್ಕೋಸ್ಕರ ಒಂದು ಒಳ್ಳೆ ಸ್ಯಾರಿನ ತಗೊಂಡೋಗಿ ಅಂತ ಕೇಳ್ತೀನಿ.
ನಿಮ್ಗೆ ಯಾವ ಕಲೆಕ್ಷನ್ ಇಷ್ಟ ಆಯ್ತು ಮೇಡಮ್?
ನನಗೆ ತುಂಬಾನೇ ಎಲ್ಲ ಥರನೂ ಚೆನ್ನಾಗಿದೆ. ಸಿ ಒಂದು ಸಿಲ್ಕ್ ಸ್ಯಾರೀಸಲ್ಲಿ ನೋಡಿದ್ರೆ ಅಲ್ಲೂ ಚೆನ್ನಾಗಿದೆ, ಕ್ರೇಪಲ್ಲಿ ಬಿಹಾರ್ ಕಲೆಕ್ಷನ್ಸ್ ಅಂತ ಹೇಳ್ಬಿಟ್ಟು ಸಮಥಿಂಗ್ ಕಾಟನ್ ಪ್ರಿಂಟು, ಈ ಆಫೀಸ್ ವೇರ್ಸು ಆ ಥರ ವೇರ್ಸ್ಗೂ ತುಂಬ ಚೆನ್ನಾಗಿದೆ. ಓನ್ಲಿ ಫೆಸ್ಟಿವಲ್ ಕಲೆಕ್ಷನ್ಸ್ ಅಲ್ಲ, ಎವ್ರಿ ಡೇ ಕಲೆಕ್ಷನ್ಸ್ಗೂ ತುಂಬ ಚೆನ್ನಾಗಿದೆ. ಸೊ ನನಗೆ ಇದು ತುಂಬಾ ಇಷ್ಟ ಆಯಿತು ಇವ್ರ prints. So Banaras sarees collections ತುಂಬಾ ಚೆನ್ನಾಗಿದೆ. So I love all the collections. ಈಗ ಇತ್ತೀಚೆಗೆ ನಾನು ದುಬೈಗೂ ಹೋಗಿ ಬಂದೆ. ಅಲ್ಲೂ ಹೇಳ್ಬೇಕಂತಂದ್ರೆ ಕನ್ನಡಿಗರು ಸೀರೆಯಲ್ಲಿ ಓಡಾಡ್ತಾ ಇದ್ದಾರೆ. ಇಮ್ಯಾಜಿನ್ ಮಾಡಿ, ಬೇರೆ ಕಂಟ್ರಿಲಿ, ಬೇರೆ ಹೊರ ದೇಶದಲ್ಲೂ ನಮ್ಮ ಸೀರೆಗೆ ಅಷ್ಟು ಮಹತ್ವ. ಮಕ್ಕಳು ಅಂದ್ರೆ ಸೀರೆ, ಸೀರೆ ಅಂದ್ರೆ ಹೆಣ್ಮಕ್ಳು, ಯಾವತ್ತೂ ಆ ಕಲ್ಚರ್ ಹೋಗ್ಬಾರ್ದು. ಸೊ ನಮ್ಮಲ್ಲೇ ಇರ್ಲಿ ಅಂತ. ಡಿಫ್ರೆನ್ಸ್ ಅಂತೂ ಖಂಡಿತ ಇರುತ್ತೆ. ಯಾಕಂದ್ರೆ ಇವಾಗ ಇಲ್ಲಿ ಒಂದೇ ತರ ಕಲೆಕ್ಷನ್ಸ್ ಇರಲ್ಲ. ಬೇರೆ ಮೇಳದಲ್ಲಿ ಏನ್ ಮಾಡ್ತಾರೆ, ಒಂದೇ ಕಲೆಕ್ಷನ್ಸ್ ಇರುತ್ತೆ. ಇಲ್ಲಿ ವಿಭಿನ್ನವಾದ ಕಲೆಕ್ಷನ್ಸ್ ಇದೆ ನಿಮ್ಗೆ. ಸೊ ಒಂದೇ ತರ ಅಂತ ನಿಮ್ಗೆ ಸಿ ಇವಾಗ ಒಂದ್ ಕಡೆ ಹೋದ್ರೆ ಬರೀ ಒಂದ್ ಸಿಲ್ಕ್ ಸ್ಯಾರೀಸೇ ಪ್ರೋಮೋ ಮಾಡ್ತಾರೆ. ಇಲ್ಲಿ ಬಂದ್ರೆ ನಿಮ್ಗೆ ಸಲ್ವಾರ್ ಪೀಸಸ್ಸು ಇದೆ, ನಾನೀಗ ನೋಡಿದೆ. ಸೊ ಎಲ್ಲ ವೆರೈಟಿ ಆಫ್ಸ್ ಇದೆ. ಜೊತೆಗೆ ಹ್ಯಾಂಡ್ ಮೇಡ್ಸ್ ಇರೋದ್ರಿಂದ that is a very good thing actually. Collections ಅಂತೂ ತುಂಬಾ ಚೆನ್ನಾಗಿದೆ. ಯಾರು ಮನೇಲಿ ಕೂರ್ದೆ ಬೇಗ ಬನ್ನಿ. ನಂಜ ಬಹದ್ದೂರ್ ಚೌಟ್ರಿಲಿ ನಡೀತಾ ಇದೆ ಇದು ಒಂದನೇ ತಾರೀಕುವರೆಗೂ. ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ಲಕ್ಷ್ಮಿ ಕೂರ್ಸಕ್ಕೋಸ್ಕರ ಸೀರೆನ ತಗೊಂಡೋಗಿ ಅಂತ ಕೇಳ್ಕೊಂತೀನಿ.
Thank you.
Thank you.
Okay madam.
Thank you sir.